ಕೃಷಿ ಇಲಾಖೆಯಿಂದ ರೈತರಿಗೆ ಹಿಂಗಾರು ಬಿತ್ತನೆ ಬೀಜ ವಿತರಣೆ. ಇಳಕಲ್ ಇಳಕಲ್ ತಾಲೂಕಿನಲ್ಲಿ ಉತ್ತಮ ಮಳೆಯಾಗಿದ್ದರಿಂದ ಹಿಂಗಾರು ಬೆಳೆಗಳಾದ ಜೋಳ, ಕಡಲೆ ಬೆಳೆಗಳನ್ನು ಬೆಳೆಯಲು ರೈತರು ಮುಂದಾಗಿದ್ದಾರೆ. ಹೀಗಾಗಿ ಸರ್ಕಾರದ ರಿಯಾಯಿತಿ ದರದಲ್ಲಿ ಕೃಷಿ ಇಲಾಖೆಯ ಇಳಕಲ್ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಗೆ ಮುಂಗಾರು ಬಿತ್ತನೆ ಬೀಜಗಳನ್ನು ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ರಾಘವೇಂದ್ರ ಕೊಂಡಗುರಿ ವಿತರಣೆ ಮಾಡಿದರು. ಬಿತ್ತನೆ ಬೀಜ ವಿತರಣೆ ಮಾಡಿ ಮಾತನಾಡಿದ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ರಾಘವೇಂದ್ರ ಕೊಂಡಗುರಿ, ಸರ್ಕಾರದ ರಿಯಾಯಿತಿ ದರದಲ್ಲಿ ಹಿಂಗಾರು ಬಿತ್ತನೆ ಬೀಜಗಳಾದ ಕಡಲೆ, ಜೋಳ ಬೀಜಗಳನ್ನು ವಿತರಣೆ ಮಾಡುತ್ತಿದ್ದು, ರೈತರು ತಮ್ಮ ಆಧಾರ್ ಕಾರ್ಡ್, ಕೃಷಿ ಇಲಾಖೆ ನೀಡಿದ ಎಫ್ I D number ಹೊಂದಿದ ಪುಸ್ತಕವನ್ನು ತೆಗೆದುಕೊಂಡು ಬಂದು ಬೀಜಗಳನ್ನು ತೆಗೆದುಕೊಂಡು ಹೋಗಬಹುದು ಎಂದರು. ಮುಂಗಾರು ಬಿತ್ತನೆ ಬೀಜಗಳು ಸಾಕಷ್ಟು ಇವೆ. ನಾಳೆ ಸರ್ಕಾರಿ ರಜೆಯಾದರೂ ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡುತ್ತೇವೆ. ಹೀಗಾಗಿ ರೈತರು ಯಾವುದೇ ಅವಸರ ಮಾಡದೆ ಬಿತ್ತನೆ ಬೀಜಗಳನ್ನು ತೆಗೆದುಕೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಸಿಬ್ಬಂದಿಗಳಾದ ಸಂಗಮೇಶ್ ಬೀಳಗಿ, ಮಂಜು ಪಾಟೀಲ್, ಸಿದ್ದು ಹಾಗೂ ರೈತರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ, RURAL NEWS, Ilkal.
ನಮಸ್ಕಾರ. ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಿಂಗಾರು ಹಂಗಾಮಿನಲ್ಲಿ ನಾವು ಇವತ್ತು ಇಳಕಲ್ ರೈತ ಸಂಪರ್ಕ ಕೇಂದ್ರ ಹುಬ್ಬಳ್ಳಿಯ ವ್ಯಾಪ್ತಿಯ ಆ, ಎಲ್ಲಾ ರೈತರಿಗೆ ಇವತ್ತಿನಿಂದ ನಾವು ಸರ್ಕಾರಿ ಸಹಾಯಧನದಲ್ಲಿ ಇವತ್ತು ಆ, ಇವತ್ತಿನಿಂದ ಆ, ಸಾಮಾನ್ಯ ರೈತರಿಗೆ ಆ, ಶೇಕಡ ಐವತ್ತರಷ್ಟು ಹಾಗೂ ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ಎಪ್ಪತ್ತೈದರಷ್ಟು ಈ ಒಂದು ಆ, ಸಹಾಯಧನ ರೀತಿಯಲ್ಲಿ ನಾವು ಬಿ- ಬಿತ್ತನೆ ಬೀಜವನ್ನು ವಿತರಣೆ ಮಾಡ್ತಾ ಇದ್ವಿ. ಆ, ನಾವು ಒಬ್ಬ ರೈತರಿಗೆ ಮ್ಯಾಕ್ಸಿಮಮ್ ಆಗಿ ನಾವು ಐದು ಎಕರೆವರೆಗೆ ಮಾತ್ರ, ಗರಿಷ್ಠ ಐದು ಎಕರೆವರೆಗೆ ನಾವು ಕೊಡ್ತೇವೆ. ಆ, ಮೂರು ಮೂರು ಪ್ಯಾಕೆಟ್ ಕಡ್ಲಿ ಹಾಗೂ ಎರಡು ಪ್ಯಾಕೆಟ್ ಜೋಳವನ್ನು ವಿತರಣೆ ಮಾಡ್ತೀವಿ ಐದು ಎಕರೆ ಇದ್ದಂತರಿಗೆ. ಹಾಗೂ ಅದಕ್ಕಿಂತ ಕಡಿಮೆ ಇಡುವವರಿಗೆ ಆ ಒಂದು ಹಿಡುವಳಿ ತಕ್ಕಂಗೆ ನಾವು ಬೀಜವನ್ನ ಕೊಡ್ತಾ ಇದೀವಿ. ಈಗ ನಾವು ಯಾವುದೇ ನಾಳೆನೂ ಕೂಡ ಸರ್ಕಾರಿ ರಜೆ ಇದ್ರೂ ಕೂಡ ನಾವು ರೈತ ಬಾಂಧವರಿಗೆ ಒಂದು ಮನವಿ ಏನಂತ ಹೇಳಿದ್ರೆ, ನಾವು ಯಥಾ ರೀತಿ ನಾವು ಬಿತ್ತನೆ ಬೀಜ ಕಾರ್ಯ ಆ, ಪ್ರಗತಿಯಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ಅವಕಾಶವನ್ನ ಆ ರೈತರು ಬ- ಸದ್ಬಳಕೆ ಮಾಡ್ಕೊಂಡು ನಾಳೆ ಕೂಡ ನಾವು ಆ, ಬೀಜವನ್ನ ವಿತರಣೆ ಚಾಲ್ತಿಯಲ್ಲಿರುತ್ತೆ.